ಕೊಂಡಾಡಿದ ಶ್ರೀ ಬಾಬು ಸೋಗಲಣ್ಣವರ್ ಸರ್ ಅವರಿಗೆ ಅಭಿನಂದನೆಗಳು. ಇನ್ನು ಮುಂದಿನದಾಗಿ ಶ್ರೀ ಜಯಕುಮಾರ್ ಹೆಬ್ಳಿ ಸರ್, ಮಾನ್ಯ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ ಬೆಳಗಾವಿ ಇವರು ತಮ್ಮ ಅನುಭವವನ್ನು ಹಂಚಿಕೊಳ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಮಧ್ಯಾಹ್ನದ ನಮಸ್ಕಾರಗಳು. ತಾಯಿ ಶಾರದೆಯ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ ಈ ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ, ಅಂದರೆ ಶರಣರ ನಾಡಿನಲ್ಲಿ ಜನಿಸಿದ ಹುಣಸಿಕಟ್ಟಿ, ಕಾದರಳ್ಳಿ, ತುರುಮರಿ ಶರಣರ ನಾಡು, ಆ ನಾಡಿನಲ್ಲಿ ಜನಿಸಿದ ಶ್ರೀಯುತ I B ಘಟ್ಟದವರ ಈ ನಿವೃತ್ತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಆ ಶಾ ಕಾಸ್ಬಾಗ್ ಶಾಲೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಪಾಟೀಲ್ ರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಹಿರಿಯ ಮಾರ್ಗದರ್ಶಕರಾದಂಥ ಶ್ರೀಯುತ I B ಘಟ್ಟದ ದಂಪತಿಗಳೇ, ಇಲಾಖೆಯ ಪಿ ಆರ್ ಪಿ ಸಮನ್ವಯ ಅಧಿಕಾರಿಗಳಾದಂಥ ಶ್ರೀಯುತ I D ಹಿರೇಮಠರೇ, ಜಿಲ್ಲೆಯ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿಗಳು, ಸಹೋದರರು, ಮಾರ್ಗದರ್ಶಕರಾದಂಥ ಆರ್ ವಿ ಗೋನಿ ಸರ್ ಅವರೇ, ನಗರ ಘಟಕದ ಅಧ್ಯಕ್ಷರು ಸಹೋದರ ಸ್ನೇಹಿತರಾದಂಥ ಬಾಬು ಸಗಲನ್ನರವರೇ, ಕಾರ್ಯದರ್ಶಿಗಳಂಥ ಸಹೋದರ ಶಿವಾನಂದ ರೋಡ್ ವಸನ್ನವರವರೇ, ಜಿಲ್ಲೆಯ ಸಹಕಾರ್ಯದರ್ಶಿಗಳು ಸಹೋದರರಂಥ ಕೆ ಎಸ್ ರಾಚಣ್ಣವರವರೇ, ಸೊಸೈಟಿ ನೂತನವಾಗಿ ಸೊಸೈಟಿಯ ಅಧ್ಯಕ್ಷರು ಇನ್ನೋರ್ವ ಸಹೋದರರಾದಂಥ ಆರ್ ವಿ ಐಬತ್ತಿ ಅವರೇ, ಕ್ಲಸ್ಟರ್ನ ಸಿ ಆರ್ ಪಿಗಳಂತ ಸಿ ಪಿ ಪೂಜಾರ್ ಅವರೇ, ಆ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸರ್ವ ಸದಸ್ಯರೇ, ಸಂಘಟನೆಯ ಅಂಜನಾ ಮುರುಗೋಡ್ ಮೇಡಮ್ ಅವರೇ, ಹಂಪಿಹೊಳಿ ಮೇಡಮ್ ಅವರೇ, ದೊಡ್ಡಮನಿ ಮೇಡಮ್ ಅವರೇ, ಹಾಗೂ ಇಶ್ಯೂ ಆದಂಥ ಯಳ್ಳೂರ್ಕರ್ ಸರ್ ಅವರೇ, ವಿಶೇಷವಾಗಿ ಕಾರ್ಯಕ್ರಮ ಬಿ ಆರ್ ಪಿಗಳಂತ ರಿಜ್ವಾನ್ ಅವರೇ, ಸಲೀಂ ಅವರೇ, ತುರ್ಮರಿ ಗ್ರಾಮದ ಪರಪ್ಪ ಬೋಗೂರ್ ಅವರೇ, ಅಂಜಿ ಅವರೇ, ನನ್ನ ಬೆಳಗಾವಿ ನಗರ ಗ್ರಾಮೀಣದ ಎಲ್ಲ ಪ್ರಧಾನ ಗುರುಗಳೇ, ಗುರುಗಳೇ, ಗುರುಮಾತೆಯರೇ, ಹುಣಸಿಕಟ್ಟಿ, ಕಾದ್ರೊಳ್ಳಿ, ಕಿತ್ತೂರು ಮತ್ತು ಬೆಂಡಿಗೇರಿ ಎಲ್ಲರೂ ಮರ್ತೇನೆ. ಬೆಂಡಿಗೇರಿ ಅವರ ಮಡದಿಯವರು ಅವ್ರ ಊರನ್ನವರು ಇಲ್ಲಿ ಬಂದಾರೆ. ಆ ಗ್ರಾಮದ ಎಲ್ಲ ಗುರು ಹಿರಿಯರೇ, ಎಲ್ಲ ಮಾರ್ಗದರ್ಶಕರೇ, ಅವರ ಅಭಿಮಾನಿ ಬಳಗದವರೇ, ವಿಶೇಷವಾಗಿ I B Ghattad sir ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ ಇದೆ. ಬಹಳಷ್ಟು ತಾಳ್ಮೆ ಯಾರಿಗಿರ್ತದೋ, ಬಹಳಷ್ಟು ಶಾಂತತೆ ಯಾರು ಇರ್ತಾರೋ ಅವ್ರು ಘಟ್ಟದ್ ಸರ್ ಹಂಗ್ ಸಾಧನೆ ಮಾಡ್ಬೋದು. ಅದು ನಿಜವಾದ ನಿದರ್ಶನ ಯಾರಾದ್ರೂ ಇದ್ರೆ ಅದು I B Ghattad sir ಅಂತ.
ಬಹಳಷ್ಟು ಸಂಘಟನೆ ವಿಷಯದಲ್ಲಿ ಬಂದಾಗ, ಸೊಸೈಟಿ ವಿಷಯದಲ್ಲಿ ಬಂದಾಗ, ನಾವು ಬಹಳಷ್ಟು ಅವ್ರನ್ನ ಸಿಟ್ಟಿಗೆ ಬಂದಾಗ ಅವ್ರು ಒಂದು ಮಾತು ವಾಪಸ್ ಮಾತಾಡ್ಲಿಲ್ಲ. ಅವರು ಎಂದೂ ವಾಪಸ್ ಮಾತಾಡ್ಲಿಲ್ಲ ಅಂದಿದ್ದಕ್ಕನ ಮೂರನೇ ಅವಧಿಗೆ ಅವಿರೋಧವಾಗಿ ಅಧ್ಯಕ್ಷರನ್ನ ಮಾಡ್ಲಿಕ್ಕೆ ಕಾರಣ ಆಯ್ತು ಅನ್ನೋದಕ್ಕೆ ಇವತ್ತು ಈ ಘಟ್ಟ ಸರ್ ನಮ್ಗೆ ನಿದರ್ಶನ ಆಗ್ತಾರೆ. ಬಹಳ ವಿಶೇಷವಾಗಿ ನಮಗೂ ಅವ್ರಿಗೂ ಬಹಳ ಅವಿನಾಭಾವ ಸಂಬಂಧ ಇದೆ. ನಾನು ಗುಣಿ ಸರ್ ಹೇಳ್ದಂಗೆ ನಾನು ಕಿತ್ತೂರಾಗಿದ್ದಿ, ಅವ್ರು ಒಂದೇ ದೀಪಕ್ಕಿದ್ರು. ಮೊದಲು ಮಂಡ್ಯಕ್ಕೆ ಅಪಾಯಿಂಟು, ಅಲ್ಲಿಂದ ಒಂದೇ ದೀಪಕ್ಕೆ ಬಂದ್ರು, ಅಲ್ಲಿಂದ ಬೆಳಗಾವಿಗೆ ಬಂದ್ರು. ಅವ್ರ ಸಹೋದರರ ಬಗ್ಗೆ ಬಹಳ ಗೌರವ ತೋರಿಸಿದ್ರು. ಅವರು ಒಬ್ಬ ರಾಣಿ ಚೆನ್ನಮ್ಮ ಶುಗರ್ ಕಾರ್ಖಾನೆಯ ಒಬ್ಬ ಉದ್ಯೋಗಿಯಾಗಿ, ಒಬ್ಬ ನೌಕರರಾಗಿ ಕೆಲಸವನ್ನು ಮಾಡಿದಂತವ್ರು. ಬಹಳ ಶಾಂತ ಸ್ವಭಾವದವ್ರು. ಅವ್ರ ಮನ್ಯಾಗ ಘಟ್ಟದ ಮಣಿತನ ತುರುಮರಿ ಒಳಗ, ಅಂಜಿ ಮಣಿತನ ತುರುಮರಿ ಒಳಗ ನೋಡ್ರಿ, ಅಲ್ಲಿ ಬಸವಣ್ಣನ ನಾಡು ಆ ಊರು. ಹುಣಸಿಕಟ್ಟಿಗೆ ಬಂದ್ರೆ ರುದ್ರಮುನಿಗಳ ನಾಡು, ಅಲ್ಲಿ ಹೊಳಿ ಮನೆತನಗಳು ಅನೇಕ ಒಂದೊಂದು. ಕಾಗೋಳಿಗೆ ಬಂದ ಕೂಡಲೇ ಶಿವಯೋಗಿಗಳ ನಾಡು, ಅಲ್ಲಿ ಹೈಬತ್ತಿ ಹಿರೇಮಠ ಅನೇಕ ಬಂದು ಅಲ್ಲಿ ಎಂತ ಜನ ಹೆಂಗೈತಿ ಅಂತಂದ್ರ ಆ ನೀರು ಮಲಪ್ರಭ ಗಂಗೆ ಹೆಂಗ ಹರಿತಾಳೋ ಅಷ್ಟು ತಿಳಿಯಾಗಿ ಅವ್ರ ಮನಸ್ಸುಗಳದಾವ, ಅವ್ರ ಸ್ವಚ್ಛವಾದಂತ ಮನಸ್ಸುಗಳು. ಅಂತ ಒಂದು ಆ ನಾಡಿನಲ್ಲಿ ಜನಿಸಿ ಉತ್ತಮವಾದಂತಹ ಸೇವೆಯನ್ನ ಕೊಟ್ಟು ಸೊಸೈಟಿಗೆ ಅಷ್ಟೇ ಸೇವೆ ಕೊಡ್ಲಿಲ್ಲ, ಇಡೀ ಶಾಲೆಗೆ ಎಲ್ಲರೂ ಅಜಾಬಾಬು. ಬೆಳಗಾವಿ ನಗರದ ಮಕ್ಕಳ ಸಂಖ್ಯೆ ಕಡಿಮೆ ಕಡಿಮೆ ಐತೆ. ಘಟ್ಟದ ಸರ್ ಶಾಲೆ ಒಳಗ ಮಕ್ಕಳ ಸಂಖ್ಯೆ ಎಂಟ್ನೂರು ಮೇಲ್ಪಟ್ಟು, ಎಂಟು ನೂರು ಮೇಲ್ಪಟ್ಟು. ಇವತ್ತೊಂದು ಶಾಲೆಯಲ್ಲಿ ಕಾರಣ ಬಹಳ ಅದಾವ. ಅವ್ರು ಮಾಡಿದಂತ ಕೆಲಸಗಳು, ಅವ್ರು ನಡೆಸಿದಂತ ಶಾಲೆ, ಅವ್ರು ಕೊಡುವಂತ ಅಲ್ಲಿ ಉದಾರತೆ, ಸುಮಾರು L K G U K G ಮಕ್ಕಳುಗಳನ್ನ ತಯಾರಿಸುವಂತದ್ದು, ವಿಶೇಷ ಕಟ್ಟಡಗಳನ್ನ ಭೇಟಿಯಾಗಿ ತರುವಂತದ್ದು, ತಂದು ಶಾಲೆಯನ್ನ ತಾವೆಷ್ಟು ಮನಸ್ಸು ದೊಡ್ಡದಿತ್ತು, ಎಷ್ಟು ಅವ್ರು ಸರಳವಾಗಿದ್ರು ಅಷ್ಟು ಮನಸ್ಸು ದೊಡ್ಡದಾಗಿ ಮಾಡಿ ಆ ಶಾಲೆಯನ್ನು ಒಂದು ದೊಡ್ಡ ಶಾಲೆಯನ್ನಾಗಿ ಮಾಡ್ಲಿಕ್ಕೆ ಘಟ್ಟದ ಸರ್ ಒಬ್ರು ಕಾರಣ ಅಲ್ಲಿ ಅಂತ ಅನ್ನುವಂಥದ್ದನ್ನ ನಾವು ನೀವೆಲ್ಲರೂ ಹೇಳ್ಬೇಕಾಗ್ತದೆ. ಬಹಳಷ್ಟು ಸರಳ ಸಜ್ಜನಿಕೆಯಲ್ಲಿ ತಮ್ಮ ಸೇವೆಯನ್ನ ಪ್ರಾರಂಭಿಸಿದ್ರು. ಆ, ನಂತರ ತೋರಣಗಟ್ಟಿ ಅಂತ ಬೆಂಡಿಗೆರೆ ಗ್ರಾಮದ ಮಹಿಳೆ ಒಬ್ರು ನಮ್ಮ ಸಹೋದರಿ ತೋರಣಗಟ್ಟಿ ಅವರನ್ನ ವಿವಾಹವಾದರು. ಇಬ್ರು ಸಂಘಟನೆಗಾಗಿ ಶಾಲೆಗಳಿಗಾಗಿ ಬಹಳಷ್ಟು ಸೇವೆಗಳನ್ನ ಕೊಟ್ಟರು. ವಿಶೇಷವಾಗಿ ಘಟ್ಟದ ಸರ್ ಬಗ್ಗೆ ಹೇಳಬೇಕಂದ್ರೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ನಾ ಯಾಕೆ ಹೇಳಿದ್ನಿ ಅಂತಂದ್ರೆ, ಪ್ರತಿ ವಿಷಯವನ್ನು ನಾವು ಏನಾದ್ರೂ ಚರ್ಚೆ ಮಾಡ್ಬೇಕಂದ್ರು, ಏನಾದ್ರು ಕೇಳ್ಬೇಕಂದ್ರು ಸ್ವತಃ ಸಣ್ಣ ಹುಡುಗರನ್ನು ಬಂದು ಆ ವಿಷಯಗಳನ್ನು ಕೇಳ್ಕೊಂಡು ಅದನ್ನು ಮಾರ್ಪಾಟು ಮಾಡ್ತಿದ್ರು ಸೊಸೈಟಿ ಒಳಗೆ. ಮೂರು ಅವಧಿ ಒಳಗೆ ನಂತರ ಸೊಸೈಟಿ ಮೂರು ನಾಲ್ಕು ಐದು ಜಿ ಬಿಗಳಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕು ಸರ್, ರೊಕ್ಕ ಬಾಳ ಉಳಿಯಾಗತ್ತೆ ನಮ್ಮಲ್ಲಿ ಅಂತಂದಾಗ, ಶಿಕ್ಷಕರಿಗೆ ಏನಾದ್ರೂ ಕಾಣಿಕೆ ಕೊಡ್ರಿ, ನಿಮ್ ಹೆಸರು ಉಳಿತೈತಿ ಅಲ್ಲಿ ಅಂತಂದಾಗ ಏನ್ ತಗೋಬೇಕು ಅಂತ ಹೇಳಿ ನಮ್ಮನ್ನ ಕೇಳ್ರಿ. ಮತ್ತು ಅಂದ್ರ ಅವ್ರು ಅವ್ರು ಈಗ ಒಡನಾಟಗಳು ಹೆಂಗಿದ್ದು, ಅವ್ರನ್ನ ಹೆಂಗ್ ಸರಿ ಮಾಡ್ತಿದ್ರು ಅನ್ನೋದಕ್ಕ ಇವೆಲ್ಲ ಉದಾಹರಣೆಗಳಾಗ್ತಾವ. ನಾವ್ ಹೇಳಿದ್ರು ನೋಡ್ರಿ, ಹೆಣ್ಮಕ್ಳಿಗೆ ಇಂಟ್ರೆಸ್ಟ್ ಅಂದ್ರೆ ಬ್ಯಾಗ್ ಅಂದ್ರೆ ಬಹಳ ಇಂಟ್ರೆಸ್ಟ್ ಕೊಡ್ತಾರ, ಅವ್ನ್ ಕೊಡ್ರಿ.
ಜೆಂಟ್ಸ್ ಬ್ಯಾಗ್ ಕೊಡ್ರಿ, ಏನಾರು ಕೊಡ್ರಿ, ಒಟ್ಟು ಶಿಕ್ಷಕರಿಗೆ ಕೊಡ್ರಿ ಅಂದಾಗ ಸರ್ ಕೊಲ್ಲಾಪುರದಾಗ ಚಲೋ ಸಿಗ್ತಾವಂತ್ರಿ, ಹೆಣ್ಮಕ್ಳು ನಾವು teachers ಕೊಡೋದಾದ್ರೆ ನೀವು ಬಂದ್ರೆ ಕೊಲ್ಲಾಪುರಕ್ಕೆ ಹೋಗೋಣ ಅಂದ್ರು. ಏ ನೀ ತಗೊಂಡ್ ಬಿಡೋದ್ರಪ್ಪ ಚೇರ್ಮನ್ ಅಂತಂದ್ರೆ ಏ ಇಲ್ಲ ಅಂತಂದ್ರು. ಸರ್ ಕೊಡ್ಸತ್ನಾಗ ಒಳ್ಳೇದ ಕೊಡಿಸ್ಬೇಕಲ್ಲ. ನೋಡ್ರಿ ಗುಣ ಹೆಂಗಿದೆ. ಯಾರು ಬೇರೆ ಯಾರು ಅಂತ ಸೊಸೈಟಿಗಳದಾವ ರಾಜ್ಯದೊಳಗ ಜಿಲ್ಲೆ ಒಳಗ ಅನೇಕ ಸೊಸೈಟಿಗಳನ್ನ ನಾವು ಕಂಡಿದ್ದೆವು. ಸೊಸೈಟಿ ಒಳಗಂತ ಏನಾರ ಮಾಡಂತಂದ್ರ ಏನಾರ ಮಾಡಿ ಅದಕ್ಕೆ ಏನಾರ ಲೆಕ್ಕ ಕೊಡೋ ಮೇಲೆ ಬಹಳ ಐತಿ. ಆದ್ರೆ ಘಟ್ಟದ ಈರಣ್ಣವರು ಸೊಸೈಟಿ ಸಂಘಟನೆಯ ಸಮ್ಮುಖದಲ್ಲಿ ಇಂಥದನ್ನ ಬ್ಯಾಗ್ ಕೊಡ್ಬೇಕು, ಇಷ್ಟ ಕಿಮ್ಮತ್ತಿನ ಬ್ಯಾಗ್ ಕೊಡ್ಬೇಕು ನಾವು ಅಂತ ಹೇಳ್ಕಾರ ನಿರ್ಧಾರ ಮಾಡಿ ನಾವು ಮುಂದೆ ಕೊಡಿಸಿದ್ರ ಇದು ನಿಜವಾದ ಸೊಸೈಟಿಯನ್ನ ಸಂಘಟನೆಯನ್ನ ಗಟ್ಟಿಗೊಳಿಸಿದಂತ ಒಬ್ಬ ವ್ಯಕ್ತಿ ಅವರು. ನಾವಿವತ್ತೆಲ್ಲ ಈ ಅಧ್ಯಕ್ಷರಾಗ್ಲಿಕ್ಕೆ, ನಾವೆಲ್ಲರೂ ಈ ಪದಾಧಿಕಾರಿಗಳಾಗ್ಲಿಕ್ಕೆ, ಇಷ್ಟೆಲ್ಲ ಗಟ್ಟಿತನದಿಂದ ಮಾತಾಡ್ಲಿಕ್ಕೆ ಅವ್ರ ಮಾರ್ಗದರ್ಶನ ಬಹಳ ಮುಖ್ಯ. ಬಹಳಷ್ಟು ತನ ಅವ್ರದ್ದು ನೋಡಿ ನಾವು ಕಲ್ತೇವು, ನಮ್ಮದು ನೋಡಿ ಅವ್ರು ಕಲ್ತಿರ್ಬೋದು. ಆದ್ರೆ ಅವ್ರ ಗುಣಗಳನ್ನ ಅವರ ತಾಳ್ಮೆಯನ್ನ ನೋಡಿ ಕಲ್ತಿದ್ದು ಅವ್ರು ಅಪಾರವಾಗಿ ನಮ್ಗೆ ಕೊಟ್ಟಿದ್ದಾರೆ ಅವರ ಗುಣಗಳನ್ನ. ಅಂತ ಒಂದೊಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡುವಂತ ಸಂದರ್ಭದಲ್ಲಿ ಅವರನ್ನ ಮೆಚ್ಚಬೇಕಾದಂತದ್ದು ಏನಂತಂದ್ರೆ, ರಾತ್ರಿ ಹನ್ನೆ ಹನ್ನೊಂದು ಗಂಟೆಗೆ ನನಗೆ ಫೋನ್ ಮಾಡಿದ್ರು. ನಾನು ಹನ್ನೊಂದು ಗಂಟೆಗೆ ಒಂದು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆತ ಅವ್ರ ಮೇಲೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಫೋನ್ ಮಾಡಿದ್ರು. ನಾನು ಕೃಷ್ಣಪ್ಪ ಎಲ್ಲ ಒಂದಷ್ಟು ಒಂದಷ್ಟು ನಮ್ದೆಲ್ಲ ಹುಡುಗರು ಕರ್ಕೊಂಡ್ ಬಂದಲ್ಲಿ ರಾತ್ರಿ ಇತ್ತು. ಯಾರ ಸಲುವಾಗಿ ಅಂದ್ರೆ ಅವ್ರ ಹೊಲಿ ಮನ ಹೊಲ ಮನಿ ತಂಟೆ ಸಲುವಾಗಿ ಅಲ್ಲ, ಅವ್ರ ಮಣಿತನ ವ್ಯವಹಾರಕ್ಕಲ್ಲ, ಅವ್ರ ಸ್ವಂತ ವೈಯಕ್ತಿಕ ವ್ಯವಹಾರಕ್ಕಲ್ಲ, ಸೊಸೈಟಿ ಮೇಲೆ ಆದಂತ ಕಂಪ್ಲೇಂಟ್ ಅದನ್ನ ನಿವಾರಿಸುವಾಗ ಅವ್ರು ಎಷ್ಟು ಶಕ್ತರಾಗಿದ್ರು ಅಂತಂದ್ರೆ, ಅವ್ರು ಎಷ್ಟು ಅನುಭವಿಸಿದ್ರು ಅಂತಂದ್ರೆ, ನನ್ನ ಶಿಕ್ಷಕರನ್ನ ಸೊಸೈಟಿ ಕಟ್ಟಿ ಕೊಡತ್ತಲ್ಲ, ಆ ಕಟ್ಟಿ ಕೊಡುವಂತ ಅಡಚಣೆ ಬಂದಂತ ಸಂದರ್ಭದಲ್ಲಿ ಅವ್ರ ಮೇಲೆ ಎಫ್ I R ಆದಾಗ ನಾವು ಅವ್ರಿಗೆಲ್ಲ ನಿಂತ ಕನ್ವೀನಿಯನ್ಸ್ ಮಾಡಿದ್ವು. ಪಿ ಎಸ್ ಐ ಹೇಳಿದ್ರು, ನೋಡ್ ಸರ್, ಅವ್ರ ಮನಿ ಸೊಸೈಟಿ ಅಲ್ಲ, ಅವ್ರು ಕೊಡುವಂತದ್ದು ಅವ್ರು ನಮ್ಮ ಜಾಗದೊಳಗೆ ಬಂದು ಅವ್ರು ದಬಾಣಿಕೆ ಮಾಡತ್ತಾರ ಅಂದಾಗ ಅದೆಲ್ಲ ರಾಜಿ ಮಾಡಿಸಿ ಅವತ್ತು ಇವತ್ತು ಮೂರು ಅಂತಸ್ತಿನ ಕಟ್ಟಡವನ್ನ ಯಾವುದೇ ಅಧ್ಯಕ್ಷ ಕಟ್ಟಿದ್ದ ಒಬ್ಬ ಅಂತಂದ್ರೆ ಅದು I V ಘಟ್ಟದ ಅನ್ನೋದನ್ನ ನಾವೆಲ್ಲರೂ ನೆನಪಿಡ್ಬೇಕಾಗ್ತದೆ. ನಾವು ಸಹಕಾರ ಮಾಡಿರ್ಬೋದು, ಅವ್ರ ಬೆನ್ನಿಗೆ ಇಟ್ಟಿರ್ಬೋದು, ಆದ್ರೆ ಸ್ವಂತ ಮನೆಗೆ ನಿಂತು ಕಟ್ಟಬೇಕಲ್ಲ. ನಾವ್ ಇವತ್ತಿನ ಹೊಲದಾಗ ಏನಾರ ಆತಂದ್ರೆ ನಾಳೆ ನೋಡ್ರ ಆತ್ ಬಿಡಂತೇವು, ನಾವೇನ ಆತಂದ್ರೆ ನಾಳೆ ನೋಡೋನ್ ಬಿಡಂತೇವು. ಒಬ್ಬ ವ್ಯಕ್ತಿ ಕೂಡ ಸಲ ಅವ್ರ ಮೇಲೆ ಎಫ್ I R ಬೇಡ. ಅನೇಕ ಘಟನೆಗಳು ಅವ್ರ ಮೇಲೆ ಅವ್ರೇನು ಸರಳವಾಗಿ ಆಗಲಿಲ್ಲ. ಅನೇಕ ನೋವುಗಳನ್ನು ಅನುಭವಿಸಿಕೊಂಡು ಅನೇಕ ಶಿಕ್ಷಕರಿಂದ ಒಂದಷ್ಟು ಒಂದಷ್ಟು ಮಂದಿ ಅಡಚಣೆಯಿಂದ ಬಹಳಷ್ಟು ಕಷ್ಟಗಳನ್ನು ಅವರು ಅನುಭವಿಸಿದ್ರು. ಆ ಸಂದರ್ಭದಲ್ಲಿ ಅವ್ರ ಬೆನ್ನಿಗೆ ಬೆನ್ನಿ ನಿಂತು ಅವ್ರನ್ನ ಕಾಪಾಡುವಂತ ಜವಾಬ್ದಾರಿ ನಮ್ಗೆಲ್ಲರಿಗೂ ಇತ್ತಲ್ಲ, ನಾವೆಲ್ಲರೂ ಅವ್ರನ್ನ ಜೋಪಾನ ಮಾಡಿದ್ದೇವೆ. ಅವರು ನಮ್ಮನ್ನ ಅದೇ ರೀತಿಯಾಗಿ ಜೋಪಾನ ಮಾಡಿ ಇವತ್ತು ಬೆಳಗಾವಿ ನಗರದಲ್ಲಿ ಎಲ್ಲರೂ ತಲೆ ಎತ್ತಿ ನೋಡುವಂತ ಸೊಸೈಟಿಯನ್ನು ನಿರ್ಮಾಣ ಮಾಡ್ಲಿಕ್ಕೆ I V ಘಟ್ಟದವರು ಕಾರಣ ಆದರು ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಬಹಳಷ್ಟು ಸೊಸೈಟಿಗಳಲ್ಲಿ ನೀವು ನೋಡಿ ನಾವ್ ಎಷ್ಟು ಪರ್ಸೆಂಟ್ ಡಿವಿಡೆಂಡ್ ಕೊಡ್ತಾರ ಅನ್ನೋದನ್ನ. ನಾನ್ ನಾ ಘಟ್ಟದ ಈರಣ್ಣಗೆ ಅದನ್ನ ನಾ ಈರಣ್ಣ ಅಂತ ಮಾತಾಡ್ತೀನಿ. ನನ್ನ ಪ್ರೀತಿ ಹೆಸರು ನಾವು ಈರಣ್ಣನ ಫಸ್ಟ್ ಫೋನ್ ಹಚ್ಚ ಯಾಕೆ ಹೇಳ ಈರಣ್ಣನ ಹಿಂಗ ಹಿಂಗೆ ನಾವು ಅವಿನಾಭಾವ ಸಂಬಂಧ ಇತ್ತಂತ ಇದೇ ರೀತಿಯಾಗಿ ಮಾತಾಡ್ತಿತ್ತು. ಎಲ್ಲಾ ಸೊಸೈಟಿಗಳಲ್ಲಿ ಮೂರು ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಯಾವ ಸೊಸೈಟಿ ಒಳಗಿಲ್ಲ. ಕಡಿಮೆ ಅಂದ್ರೆ ಏಳು ಪ್ರತಿಶತದಟ್ಟ ನಿಮಗೆ ಇಂಟ್ರೆಸ್ಟ್ ಲೋನ್ ಹಂಚ್ತಿದ್ರು. ಬರೀ ಪ್ರಥಮ ಇಡೀ ಕರ್ನಾಟಕ ರಾಜ್ಯದಲ್ಲೇನೆ ನಾಲ್ಕು ಪ್ರತಿಶತದಟ್ಟ ಲೋನ್ ಹಂಚಿದ್ ಯಾವ್ದಾದ್ರು ಸೊಸೈಟಿ ಇದ್ರೆ ಅದು ಬೆಳಗಾವಿ ಮಹಾನಗರ ಪಾಲಿಕೆಯ ಸೊಸೈಟಿ. ನಂತರ ಮೂರು ಪ್ರತಿಶತ ಮಾಡಿದ್ರು. ಡಿವಿಡೆಂಡ್ ಎಷ್ಟು ಕೊಟ್ರು? ಎಲ್ಲರೂ ಪ್ರಶ್ನೆ, ಡಿವಿಡೆಂಡ್ ಎಷ್ಟು ಕೊಟ್ರು? ನಾಲ್ಕು ಪರ್ಸೆಂಟ್ ಮೂರು ಪರ್ಸೆಂಟ್ ತಗೊಂಡ್ರಂದ್ರೆ ದೀಡ್ ಪರ್ಸೆಂಟ್ ಕೊಡ್ತಾರೆ, ದೀಡ್ ಪರ್ಸೆಂಟ್ ಸೊಸೈಟಿ ದುಡಿಯಾಕ್ಬೇಕು. ಹಂಗ್ ಮಾಡ್ಲಿಲ್ಲ ಪುಣ್ಯಾತ್ಮ. ಎರಡು ಪರ್ಸೆಂಟ್ ಎರಡು ಇಪ್ಪತ್ತೈದು ಈ ಸಲ ಕೊಟ್ಟದ್ ನಾವು. ಹಾ, ಎರಡು ಪರ್ಸೆಂಟ್ ಎರಡು ಪರ್ಸೆಂಟ್ ಸೊಸೈಟಿ ಇಂಟ್ರೆಸ್ಟ್ ಅನ್ನ ಹಂಚಿದ್ರು. ಒಂದ್ ಪರ್ಸೆಂಟ್ ದಾಗ ಏನ್ ಉಳಿತೈತಿ? ಒಂದ್ ಪರ್ಸೆಂಟ್ ಮತ್ತೆ ನಿಮ್ಗೆ ಐದ್ನೂರು ರೂಪಾಯಿ ಕೊಟ್ರು ನೋಡಿ. ಹಂಗ ನಾವು ವಿಚಾರ ಮಾಡಿದ್, ನಾವ್ ಏನ್ ನೀವು ಬಡ್ಡಿ ಕೊಟ್ಟಿದ್ದೀರಿ ಹೊಳ್ಳಿ ವಾಪಸ್ ಕೊಡುವಂತ ವ್ಯವಸ್ಥೆಯನ್ನ ಯಾರಾದ್ರೂ ಮಾಡಿದ್ರು ಅಂತಂದ್ರೆ ಈ ರನ್ನ ಘಟ್ಟದವರು ಮಾಡಿದ್ರು. ಇಂಥ ಅನೇಕ ಕೆಲಸಗಳೊಂದಿಗೆ, ಅನೇಕ ಕಾರ್ಯಚಟುವಟಿಕೆಗಳೊಂದಿಗೆ, ಅನೇಕ ವ್ಯವಸ್ಥೆಗಳೊಂದಿಗೆ ಬಹಳಷ್ಟು ಉತ್ತಮವಾದಂತಹ ಕಾರ್ಯವನ್ನ ಕೊಟ್ಟಂತವರು I B Ghattad sir ಅವರು. ಅವರ ನಿವೃತ್ತಿ ಕಾರ್ಯಕ್ರಮ, ಇನ್ನೂ ಒಂದಷ್ಟು ಹೊಸ ಹೊಸ ಯೋಜನೆಗಳನ್ನ, ಆ, ವಿಷಯಗಳನ್ನ ನಾನು ನಿಮ್ಮ ಮುಂದೆ ಹಂಚಲಿಕ್ಕೆ ಪಡುತ್ತೇನೆ. ಬಹಳಷ್ಟು ಶಿಕ್ಷಕರು ನಮ್ಮಲ್ಲಿ ಈ ವರ್ಷ ನಾವ್ಯಾರು ದೀಪ ದಸರಾ ಆಗಲಿ ದೀಪಾವಳಿ ಆಗಲಿ ಖುಷಿಯಿಂದ ಆಚರಣೆ ಮಾಡ್ಲಿಕ್ಕೆ ಆಗಲಿಲ್ಲ. ಕಾರಣ ಏನಂತಂದ್ರೆ ನಮ್ಮ ಗಣತಿ ಸಲುವಾಗಿ ನಾವೆಲ್ಲಾ ಶಿಕ್ಷಕರು ಅನ್ನೋ ತೊಂದರೆಗಳನ್ನು ಅನುಭವಿಸಿದ್ದೇವೆ. ಆ ತೊಂದರೆಗೆ ಏನ್ ಸಹಾಯ ಬೇಕು ಅದಕ್ಕೆಲ್ಲ ಸಂಘಟನೆ ನಿರಂತರವಾಗಿ ಪ್ರಯತ್ನಗಳನ್ನ ಮಾಡಿದೆ. ಅನೇಕ ಅನೇಕ ಅಡಚಣೆಗಳು ಸರ್ಕಾರದ ಯೋಜನೆ, ಸರ್ಕಾರದ ನಿರ್ದೇಶನಕ್ಕೆ ತಲೆಬಾರದು. ಆದರೂ ಬೆಳಗಾವಿ ಬೆಳಗಾವಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಹೇಳಬೇಕು, ಉಳಿದ ಎಲ್ಲ ಜಿಲ್ಲೆಗಳಲ್ಲಿ ಬಹಳಷ್ಟು ಶಿಕ್ಷಕರಿಗೆ ನೋಟಿಸ್ ಜಾರಿಯಾದವು, ಸಸ್ಪೆನ್ಷನ್ಗಳಾದವು. ಬಟ್ ಬೆಳಗಾವಿ ಜಿಲ್ಲೆಯಲ್ಲಿ ಅದಾಗ್ಲಿಲ್ಲ. ನಿಮ್ಮನ್ನ ಪ್ರೀತಿಯಿಂದ ನಿಮ್ಮನ್ನ ಕನ್ವೀನಿಯನ್ಸ್ ಮಾಡ್ಕೊಂತ ಯಾರಿಗೂ ಏನು ತೊಂದರೆ ಆಗಬಾರ್ದಂತೆ ಮುಂದೆ ನಿಂತು ಗಟ್ಟಿ ಮಾಡಿಸಿಕೊಂಡು ಕೊಡುವಂತ ಕೆಲಸವನ್ನು ಮಾಡಿದ್ದೇವೆ. ನಿಮಗೆ ತೊಂದರೆಯಾಗಿದೆ, ಅದಕ್ಕೆಲ್ಲರೂ ನಾವಷ್ಟೇ ಕಾರಣ ಅಲ್ಲ, ಸರ್ಕಾರದ ಸಂಪೂರ್ಣವಾದಂತಹ ಪ್ರೆಷರ್ ಇರೋದ್ರಿಂದ ನಾವೆಲ್ಲ ಕಷ್ಟವನ್ನು ಮಾಡಿದ್ದೇವೆ. ಆದರೂ ನಿಮಗ ಸಂಘಟನೆ ಪರವಾಗಿ ಕ್ಷಮೆಯನ್ನ ಕೇಳ್ತಾನೆ ಈ ತೊಂದರೆ ಮಾಡಿಕೊಂಡದಕ್ಕನ್ನುವಂತ ಅಂಶವನ್ನು ತಮಗೆ ಹೇಳ್ತಾ, ಇನ್ನೊಂದು ವಿಶೇಷವಾಗಿ ಘಟ್ಟದವರನ್ನ ಆ ಸೊಸೈಟಿಯ ಗೌರವ ಸಲಹೆಗಾರರನ್ನಾಗಿ ನಾವೆಲ್ಲ ಚರ್ಚೆ ಮಾಡಿಕಾರ ಅವ್ರು ಇಟ್ಕೊಂಡಿದ್ದೇವೆ. ಕಾರಣ ಏನಂತಂದ್ರ ಸೊಸೈಟಿ ಇದೇ ರೀತಿಯಾಗಿ ಮುಂದೆ ಹೋಗ್ಬೇಕು, ಸೊಸೈಟಿ ನಮ್ಮ ಶಿಕ್ಷಕರಿಗೆ ಅನುಕೂಲ ಆಗಬೇಕು ಅನ್ನುವಂತ ದೃಷ್ಟಿಯಿಂದ ಅದನ್ನ ಮುಂದಿನ ಸರ್ವಸಾಧಾರಣ ಸಭೆಯಲ್ಲಿ ಅನುಮತಿಯನ್ನು ಪಡಿತೇವೆ ಅನ್ನುವಂತ ಅಂಶವನ್ನು ಕೂಡ ತಮ್ಗೆ ಹೇಳ್ತಾ, ಇನ್ನೊಂದು ವಿಶೇಷವಾಗಿ ಕಡಿಮೆ ದರದಲ್ಲಿ ಕಡಿಮೆ ದರದಲ್ಲಿ ನಿಮ್ಮೆಲ್ಲರಿಗೂ ನಿವೇಶನ ಕೊಡಿಸಬೇಕು ಅನ್ನುವಂತ ದಿಟ್ಟ ನಿರ್ಧಾರವನ್ನ ನಾವೆಲ್ಲರೂ ಕೂಡಿ ಮಾಡಬೇಕು ಅನ್ನುವಂತ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಅದಕ್ಕೆಲ್ಲ ನಿಮ್ಮ ಸಹಕಾರ ಬಹಳ ಮುಖ್ಯವಾಗಿ ಬೇಕಾಗ್ತದೆ ಅನ್ನುವಂತ ಅಂಶವನ್ನು ಕೂಡ ತಮ್ಮ ಮುಂದೆ ಹೇಳ್ತಾ, ವಿಶೇಷವಾಗಿ ಇನ್ನೊಂದು ಯೋಜನೆ ಅಂದ್ರೆ ಹೋದ್ ಸಲ ಸರ್ವಸಾಧಾರಣ ಸಭೆಯಲ್ಲಿ ನಾವು ಮಾತಾಡಿದ್ದೀವಿ, ನಿಮ್ಗೆ ಕಾರ್ಡನ್ನು ವಿತರಣೆ ಮಾಡಬೇಕಾಗಿದೆ, ಆ ಕಾರ್ಡನ್ನು ಕೂಡ ಮಾಡಬೇಕು ಅನ್ನುವಂಥದ್ದು.
ತಮಗೆಲ್ಲ ಎಲ್ಲಿ ಹೋಗ್ತೀರಿ ಅಲ್ಲಿ ಅಂಶವನ್ನು ಕೂಡ ಅದೆಲ್ಲ ಅಂಶವನ್ನು ಕೂಡ ತಮಗೆ ಇನ್ನೊಂದು ಸಭೆಯಲ್ಲಿ ನಾವು ಸಭೆಯನ್ನು ಮಾಡಿದ ನಂತರ ನಿಮ್ಗೆ ತಿಳಿಸ್ಲಿಕ್ಕೆ ಬಯಸ್ತೇವೆ. ವಿಶೇಷವಾಗಿ ಬಹಳ ದಿನ ಸೂಟಿ ಆದ್ಮೇಲೆ ನಾವು ನೀವು ಎದುರು ಕೂಡಬೇಕು ನೋಡಬೇಕು ಅನ್ನುವಂಥ ಅಂಶ ಅದನ್ನು ಘಟ್ಟದ ಸರ್ ತಂದ ಒದಗಿಸಿಕೊಟ್ರು. ಅವ್ರ ನಿವೃತ್ತಿ ಕಾರ್ಯಕ್ರಮ ನಾವು ಮಾಡಬೇಕು, ನಾವು ನಿಮ್ಮ ಜೊತೆ ಸೇರ್ಬೇಕು ಅನ್ನುವಂಥ ಅಂಶಗಳನ್ನ ಇಟ್ಕೊಂಡು ಕಾರ್ಯವನ್ನು ಮಾಡುತ್ತಿದ್ದೇವೆ. ಅದೇ ರೀತಿಯಾಗಿ ಮುಂದಿನ ಎಲ್ಲ ಅಂಶಗಳನ್ನು ತಮ್ಮ ಪ್ರಸ್ತಾಪಡಿಸ್ತಾ, ಇನ್ನೊಂದು ವಿಶೇಷವಾಗಿ ನಮ್ಮ ಪ್ರತಿನಿಧಿಗಳು ನಾಲ್ಕು ಪೇಜಿನ ಸಿ ಅಂಡ್ ಆರ್ ಬದಲಾವಣೆಗಾಗಿ ಸಿ ಅಂಡ್ ಆರ್ ಬದಲಾವಣೆಗಾಗಿ ನಾಲ್ಕು ಪೇಜಿನ ಪ್ರತಿಗಳನ್ನು ತಮ್ಮ ಜೊತೆ ತರ್ತಾರೆ. ದಯಮಾಡಿ ಅದನ್ನು ತಾವು ಸಹಿ ಮಾಡಿ ಪೋಸ್ಟ್ಗಳನ್ನು ಮಾಡಬೇಕು ಅನ್ನುವಂಥ ಅಂಶವನ್ನು ನಾವು ಪದಾಧಿಕಾರಿ ಹೇಳ್ತೇವೆ. ಅದು ದಯಮಾಡಿ ತಾವು ಚಾಚು ತಪ್ಪದೆ ಅದನ್ನು ಮಾಡಬೇಕು ಅನ್ನುವಂಥ ಅಂಶವನ್ನು ಹೇಳ್ತಾ, ಕೊನೆಯದಾಗಿ ನಮ್ಮ I B Ghattar sir ಅವರ ನಿವೃತ್ತಿ ಜೀವನ ಸುಖಕರವಾಗಿ, ಆರೋಗ್ಯಕರವಾಗಿ, ನೆಮ್ಮದಿಯಿಂದ, ಐಶ್ವರ್ಯಭರಿತವಾಗಿ ನಕ್ಕು ನಗುತ್ತಾ ನೂರಾರು ಕಾಲ ಖುಷಿಯಿಂದ ಬಾಳಲಿ ಬದುಕಲಿ ಅಂತ ಅವರನ್ನ ದೇವರಲ್ಲಿ ಪ್ರಾರ್ಥಿಸಿ ಹಾರೈಸಿ, ಇನ್ನೊಂದು ವಿಶೇಷವಾಗಿ ಮುಂದಿನ ಈ ಡಿಸೆಂಬರ್ ಅಥವಾ ಜನವರಿಯಲ್ಲಿ ಚುನಾವಣೆ ಬರ್ತದೆ. ಆ ಚುನಾವಣೆಯನ್ನ ಘಟ್ಟದ ಸರ್ ನೇತೃತ್ವದಲ್ಲಿ ಮೂರನೇ ಅವಧಿ ಅವರು ಏನ್ ಚೇರ್ಮನ್ ಆಗಿದ್ರು, ಮೂರನೇ ಅವಧಿಯನ್ನು ಸಂಘಟನೆ ನಮ್ಮ ಅವರ ನೇತೃತ್ವದಲ್ಲೇ ನಮ್ಮ ಅವಧಿಯನ್ನ ಪೂರ್ಣಗೊಳಿಸ್ತೇವೆ ಅನ್ನುವಂತ ಅಂಶವನ್ನು ಕೂಡ ತಮ್ಮ ಸ್ಪಷ್ಟಪಡಿಸ್ತಾ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹಾರೈಕೆ ಇದೇ ರೀತಿ ಇದೇ ರೀತಿ ನಮ್ಮ ಮೇಲೆ ಇರಲಿ ಅಂತ ನಿಮ್ಮನ್ನು ಕೂಡ ವಿನಂತಿಸಿಕೊಂಡು, ವಿಶೇಷವಾಗಿ ಘಟ್ಟದ ಸರ್ ಅವರ ಎಲ್ಲ ಕುಟುಂಬಕ್ಕೂ ಎಲ್ಲ ಕುಟುಂಬ ವರ್ಗಕ್ಕೂ ಒಳ್ಳೇದಾಗಲಿ, ಅವರು ನಗುನಗುತ್ತಾ ಖುಷಿಯಿಂದ ಇರಲಿ, ಅವ್ರ ಸೇವೆಯಿಂದ ನಿವೃತ್ತಿಯಾಗಿ ನೋಡಿ ಇನ್ನ ಮದುವೆ ಆಗ್ತಾರೆ ಅಂದ್ರೆ ಮಾಲಿ ಹಾಕಕ್ಕೆ ಖುಷಿಯಿಂದ ಓಡಾಡತ್ತಾವ. ಅಂದ್ರೆ ಇನ್ನ ಅವ್ರ ಅಂತಕ ಹುರುಪು ಐತಿ, ಇನ್ನ ಹುರುಪು ಹುಮ್ಮಸ್ಸು ದೇವರು ಇದೇ ರೀತಿಯಾಗಿ ನೂರು ವರ್ಷ ಕಾಲ ಅವರಿಗೆ ಇಬ್ಬರಿಗೂ ನೀಡಲಿ, ಒಳ್ಳೇದಾಗಲಿ ಸರ್. ನಿಮ್ ಭವಿಷ್ಯ ಚೆನ್ನಾಗಿರ್ಲಿ, ನಿಮ್ಮ ಹಿರಿತನದಲ್ಲಿ ಮುಂದಿನ ಸಂಘಟನೆ ಮತ್ತು ಸೊಸೈಟಿಯನ್ನ ಮುನ್ನಡೆಸ್ಕೊಂಡು ಹೋಗ್ತೇವೆ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ನಮಗೆಲ್ಲರಿಗೂ ನಮ್ಮೆಲ್ಲ ಪದಾಧಿಕಾರಿಗಳನ್ನ ಆಗಮಿಸಿದ ಎಲ್ಲ ಗಣ್ಯರನ್ನು ಕೂಡ ತಮ್ಮೆಲ್ಲ ಕುಟುಂಬ ವರ್ಗದಿಂದ ಗೌರವಿಸಿ ಸತ್ಕರಿಸಿದಿರಿ. ಅವರೆಲ್ಲರ ಪರವಾಗಿಯೂ ತುಂಬು ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇದ್ರೂ ನಮಗೆ ಸಹಕಾರ ದೊರೆಯುತ್ತೆ. ಸಹನೆ ಅಂದಿದ್ರೆ ಎಲ್ಲಿದ್ರೂ ನಮಗೆ ಸಹಕಾರ ದೊರೆ ದೊರೆಯುತ್ತೆ. ಆ ಸಹಕಾರ ಇದ್ರೆ ಎಂತಹ ಒಂದು ಸಾಧನೆಯನ್ನು ನಾವು ಮಾಡಬಹುದು ಅಂತ ಹೇಳ್ಕೊಟ್ರು. ಅದು ಅಲ್ಲದೆ ಘಟ್ಟ ಸರ್ ಅವರ ಘಟ್ಟ ಸರ್ ಅವರ ಒಂದು ಬಹುಮುಖಿ ಕಾರ್ಯವೈಖರಿಯನ್ನ ಕೊಂಡಾಡಿರ್ತಕ್ಕಂಥ ಹೆಬಳಿ ಸರ್ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಆಗಮಿಸಿದಂತಹ ಶ್ರೀ ಎಸ್ ಪಿ ನಾವಲಿ ಸರ್, ಮಾನ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಬೆಳಗಾವಿ ನಗರ, ಇವರಿಗೆ ಇವರ ಘಟ್ಟ ಸರ್ ಕುಟುಂಬಸ್ಥರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇವೆ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.